Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಟೊಮೆಟೊ ಚಟ್ನಿ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ತುಂಬ ಹಣ್ಣಾಗಿ ನಮಗೆ ಅಡುಗೆಗೆ ಸಾರಿಗೆ ಹಾಕೋಕ್ಕೆಲ್ಲ ಖುಷಿ ಆತೇ ಇಲ್ಲ, ತುಂಬ ಜಬ್ ಜಬ್ಬಾಗಿ ಫ್ರಿಜ್ ಒಳಗಿದ್ದದು. ಅದನ್ನು ನಾನು ನೋಡಿ ಇಲ್ಲಿ ನೋಡಿ ಅದನ್ನು ಹಾಗಿದ್ದನ್ನು ನೋಡಿ, ಹುಣಸೆ ಹುಳಿ, ಉಪ್ಪು, ಟೊಮೆಟೊ ಅದು ಹಾಕಿ ಬೇಯಿಸಿ ಇಟ್ಕೊಂಡೆ ಫ್ರೆಂಡ್ಸ್. ಒಂಚೂರು ಎಣ್ಣೆ ಹಾಕಿ ನೋಡಿ, ಇಲ್ಲ ಹಾಕಿ ಬೆಂದಾಯ್ತಿದ್ದು. ಇದರದ್ದೀಗ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ ಫ್ರೆಂಡ್ಸ್. ಸರಿ ಜಬ್ಬ ಆತ್ತಲ್ಲ ಆ ಥರದ್ದು ಟೊಮೆಟೊ ಹಣ್ಣು. ನಮಗೆ ಅದು ಪದಾರ್ಥಕ್ಕೆ ಹಾಕಿ ಖುಷಿ ಆಗೋದಿಲ್ಲ, ಬಿಸಾಡೋಕ್ಕೂ ಕೈ ಬರೋದಿಲ್ಲ ಫ್ರೆಂಡ್ಸ್. ಹಾಗಿರುವಾಗ ಚಟ್ನಿ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಅದರದ್ದೀಗ ಚಟ್ನಿ ಮಾಡಿ ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ಈ ರೋಸ್ಟ್ ಮಾಡಿದ ಬೇಯಿಸ್ಕೊಂಡ ಟೊಮೆಟೊ, ಹುಣಸೆ ಹುಳಿ, ಉಪ್ಪು, ಅರಿಶಿನ ಇಷ್ಟಲ್ಲಿ ಮಿಕ್ಸಿಗೆ ಹಾಕೊಂಬ. ಒಂದು ಚಮಚ ಸಾ ಒಂದು ಚಮಚ ಮೆಂತ್ಯಾರೆ, ಎರಡು ಚಮಚ ಸಾಸಿವೆ, ಹಾಗೆ ಬೇರೆ ಬೇರೆ ಹುರಿದು ಹೊಡಿ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಇದನ್ನು ಹೊಡಿ ಮಾಡಿ ಇಟ್ಕೊಂಡ್ರೆ ನಾವು ಎಂಥ ಯಾವುದಕ್ಕೆಲ್ಲ ಎಲ್ಲದಕ್ಕೂ ಆಗುತ್ತೆ ಫ್ರೆಂಡ್ಸ್ ಇದು. ಇದನ್ನೀಗ ಒಂದು ಚಮಚ ಹಾಕಂತೆ. ಸಾಸಿವೆ ಮೆಂತೆ ಹೊಡಿ ಮಾ ರೋಸ್ಟ್ ಮಾಡಿ ಹೊಡಿ ಮಾಡಿ ಇಟ್ಕೊಂಡದ್ದು ನೋಡಿ ಫ್ರೆಂಡ್ಸ್. ಮೆಣಸು ನೋಡಿ ಖಾರಕ್ಕೆ ತಕ್ಕ ಒಂದು ಮೂರು ಚಮಚ ಹಾಕಂತೆ ಫ್ರೆಂಡ್ಸ್. ಇದನ್ನೀಗ ಹರ್ಕೊಂಡು ಬರ್ತೇವೆ ಮಿಕ್ಸಿಯಲ್ಲೇ. ಮನೆಯಲ್ಲೇ ಮಾಡಿದ ಎಳ್ಳೆಣ್ಣೆ ನೋಡಿ, ಅಡಿ ಮಡ್ಡಿ ಸಹ ಉಂಟು. ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಚಟ್ನಿಗೆ ಆವಕಾಯಿ ಎಲ್ಲ ಇದೆ, ಇಂಥದ್ರಲ್ಲೇ ಮಾಡಿದರೆ ಹೈ ಕ್ಲಾಸ್ ಆಗೋದು. ಇದನ್ನ ಒಂಚೂರು ಬಾಣಲಿಗೆ ಹಾಕೊಂಬ ಫ್ರೆಂಡ್ಸ್. ನೋಡಿ, ಒಂಚೂರು ಸಾಸಿವೆ ಹಾಕೊಂಡೆ, ಏಳೆಂಟು ಬೆಳ್ಳುಳ್ಳಿ ಜಜ್ಜಿದ ಹಾಕಂತ ಇದ್ದೆ. ಸಾಸಿವೆ ಹುಟ್ಟುತ್ತಾ ಇತ್ತಲ್ಲ, ಬೇವನೆಲ್ಲ ಹಾಕೊಂಬ. ಈ ಚಟ್ನಿ ಹಾಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನಾಗ ಬೌಲಿಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಬೌಲಿಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಇದು ಹೇಗೈತೆ ಹೇಳಿ ಟೇಸ್ಟ್ ಕಮ್ಮ. ಒಂಚೂರು ಇದಕ್ಕೆಲ್ಲ ಎಣ್ಣೆ ಲಾಯ್ಕ್ ಆಗೋದಿಲ್ಲ, ತುಪ್ಪವೇ ಲಾಯ್ಕ್ ಫ್ರೆಂಡ್ಸ್. ಫ್ರೆಂಡ್ಸ್, ಹೀಗೆ ಬಾಯಿ ರುಚಿ ಇಲ್ದಿರುವಾಗಂತ ಇದೊಂದು ಚಟ್ನಿ ಒಂದು ಬಿಟ್ಟರೆ ಮತ್ತು ಇನ್ಯಾವುದೂ ಬೇಡ ಫ್ರೆಂಡ್ಸ್ ನಮಗೆ, ಅಷ್ಟು ರುಚಿಯಾಗುತ್ತೆ ಬಾಯಿಗೆ.
ತುಂಬ ಅಂದರೆ ತುಂಬ ರುಚಿ ಆಯ್ತು ಫ್ರೆಂಡ್ಸ್. ಅನ್ನಕ್ಕಂತೂ ಸೂಪರಾಗಿತ್ತು ಇದು. ಮೊಸರನ್ನಕ್ಕೂ ದೋಸೆಗೂ ಎಲ್ಲದಕ್ಕೂ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಹೀಗೆ ಚಟ್ನಿ ಮಾಡಿ ಇಟ್ಕೊಂಡ್ಬಿಟ್ರೆ ಸ್ವಲ್ಪ ಜಬ್ ಜಬ್ಬಾದ ಟೊಮೆಟೊದು. ಹಾಗೆ ಮತ್ತು ಬೆಳ್ಳುಳ್ಳಿ ಸಹ ನೋಡಿ, ಸಾಸಿವೆ ಹೊಟ್ಟುವಾಗಲೇ ಅಷ್ಟೊತ್ತ ಬೆಳ್ಳುಳ್ಳಿ ಸಹ ಬಿಡಬೇಕು ಫ್ರೆಂಡ್ಸ್, ಅಷ್ಟು ರೋಸ್ಟ್ ಆಗಬೇಕು, ಆವಾಗಲೇ ಪರಿಮಳ ಆಗೋದು ಆ ಚಟ್ನಿ ಸಹ. ಮತ್ತೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್, ಒಂದು ವೇಳೆ ಎಣ್ಣೆ ಒಳ್ಳೆ ಎಣ್ಣೆ ಇಲ್ಲದ್ರೆ ತೆಂಗಿನೆಣ್ಣೆ ಆದರೂ ತೆಂಗಿನೆಣ್ಣೆಲ್ಲಾದರೂ ಮಾಡಿ. ನೀವು ಅಂಗಡಿಯಿಂದ ತಂದ ಎಳ್ಳೆಣ್ಣೆ ಆಗಲಿ ನೆಲಕಡಲೆ ಎಣ್ಣೆ ಅದೆಲ್ಲ ಸ್ವಲ್ಪ ಇದಕ್ಕಷ್ಟು ಲಾಯಕ್ ಆಗೋದಿಲ್ಲ ಫ್ರೆಂಡ್ಸ್ ಈ ಚಟ್ನಿಗೆ. ನಾವು ಮನೇಲಿ ಮಾಡಿದ ಎಣ್ಣೆಯಲ್ಲಿ ಮಾತ್ರ ಲಾಯಕ್ ಆಗೋದು. ಅಥವಾ ನೀವು ಗಾಣದಲ್ಲ ತಂದ ಎಣ್ಣೆ ಆದರೆ ಅಡ್ಡಿಲ್ಲ ಫ್ರೆಂಡ್ಸ್, ಆವಾಗ ಲಾಯಕ್ ಆಗುತ್ತೆ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.